ದಾಯತವನರಿಯಲ್ಕೆ ಸುಲಭೋಪಾಯದಿಂದ ಇದಿರಿಟ್ಟ ಬಾಯಸ್ಥಲಕ್ಕೆ ಕುರುವಾಗಿ ದಾಯದೂರಿ ಸಮಸ್ತ ಭಕ್ತರ ಕಾಯವನಿ ಪಾವನ ಮಾಡಿದ ರಾಯಪೂರ್ವಾಚಾರ್ಯ ಗುರು ಸಂಗನ ಬಸವ ಶರಣ ಶರಣಾರ್ಥಿ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಶ್ರದ್ಧೆಯ ಪಂಚಾಚಾರ್ಯರನ್ನ, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳನ್ನು, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು, ಗುರುಶಾಂತಲಿಂಗ ಶಿವಯೋಗಿಗಳನ್ನು ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ ಹಾಗೂ ಪೂಜನೀಯ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಪೂಜ್ಯರ ಪಾದಪದ್ಮಗಳಲ್ಲಿ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಈ ಇವತ್ತಿನ ಈ ವಿಶೇಷ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಊರುಗಳು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಗ್ರಾಮದ ಸರ್ವ ಸದ್ಭಕ್ತರಲ್ಲಿ, ಶರಣರಲ್ಲಿ, ಮಾತೆಯರಲ್ಲಿ, ಮಕ್ಕಳಲ್ಲಿ, ಯುವಕರಲ್ಲಿ ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ಇಲ್ಲಿವರೆಗೆ ನಡೆದಿರುವಂಥ ವಿಚಾರಗಳು ತಮ್ಮೆಲ್ಲರ ಗಮನಕ್ಕೆ ತಲುಪಿದೆ ಅಂತ ನಾನು ತಿಳ್ಕೊತೀನಿ. ತಾವೆಲ್ಲ ತಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬದಿಗಿಟ್ಟು ಈ ಮಠಕ್ಕೆ ಬಂದಿದ್ದು ನೋಡಿದ್ರೆ ನಮ್ಮ ಮೇಲೆ, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳ ಮೇಲೆ ಇಟ್ಟಿರುವಂಥ ಪ್ರೀತಿ ಬಹಳ ಯೋಗ್ಯವಾಗಿದೆ ಅನ್ನುವಂಥ ಮಾತನ್ನು ನಾನು ನನ್ನ ಗುರುವಿಗೆ ತಿಳಿಸಲಿಕ್ಕೆ ಇಚ್ಛಾಪಡ್ತೀನಿ. ಯಾಕಂದರೆ ತಾವು ಬೆಳಗಿನ ಜಾವ 10 ಗಂಟೆಯಿಂದ ನಾವೆಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೆವು. ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಸದ್ಭಕ್ತರು ಸ್ಪಂದಿಸಿ ತಮ್ಮೂರಿನಿಂದ ಸ್ವಗ್ರಾಮದಿಂದ ಇಲ್ಲಿವರೆಗೆ ಬಂದು ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ತಾವೆಲ್ಲ ತಿಳ್ಕೊಂಡಿರಿ ಮತ್ತು ತಮ್ಮಲ್ಲಿ ಬಸವ ಪುರಾಣ, ಸಂಚಾರಿಯ ಬಸವ ಪುರಾಣ ನಡೆಸುವುದು ಆಗಲಿ ಅನ್ನುವಂಥ ಒಂದು ಅತ್ಯಂತ ಮಹತ್ವದ ಆಶಯನೂ ಕೂಡ ತಾವು ವ್ಯಕ್ತ ಮಾಡಿದ್ರಿ.
ಬಸವರಾಜೇಂದ್ರ ಶಿವಯೋಗಿಗಳ ಮನಸ್ಸಿಗೆ ಇದು ಬಹಳಷ್ಟು ಆನಂದ ತಂದಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ನಾನು ಹೇಳಲಿಕ್ಕೆ ಇಚ್ಛಾಪಡ್ತೀನಿ. ನಮ್ಮ ಭಕ್ತರು ಎಲ್ಲರೂ ಚೆನ್ನಾಗಿರಬೇಕು, ನಮ್ಮ ಭಾಗದ ಜನ ಒಳ್ಳೆಯವರಾಗಬೇಕು, ಚಟಗಳಿಂದ ಮುಕ್ತರಾಗಬೇಕು, ಸುಖ ಸಂತೋಷ ಅವರಲ್ಲಿ ವೃದ್ಧಿಯಾಗಬೇಕು, ಆನಂದ ಉತ್ಸಾಹ ಅವರಲ್ಲಿ ಇಮ್ಮಡಿಯಾಗಬೇಕು ಮತ್ತು ದನಕರಗಳು ಎಲ್ಲ ವೃದ್ಧಿಯಾಗಬೇಕು ಮತ್ತು ಹೊಲ ಬೆಳೆ ಧಾನ್ಯಗಳ ಎಲ್ಲವೂ ಕೂಡ ಅವರಿಗೆ ಉತ್ತಮ ರೀತಿಯಲ್ಲಿ ಬರಲಿ ಅನ್ನುವ ಉದ್ದೇಶವನ್ನು ಇಟ್ಟುಕೊಂಡು ನಾನು ಬಸವ ಪುರಾಣವನ್ನು ಹಚ್ಚಬೇಕು ಅಂತ ಆಸೆ ಮಾಡೀನಿ ವಿನಃ ನನ್ನ ಇದ್ರೊಳಗೆ ಯಾವುದೇ ಒಂದು ಥರದ ಆಸೆ ಏನೂ ಇಲ್ಲ. ನನ್ನ ಆಸೆ ಏನು ಅಂತಂದ್ರೆ ನನ್ನ ಭಕ್ತರು ಚಲೋ ಆಗಬೇಕು, ನನ್ನ ಭಕ್ತರಿಗೆ ಬಂದಿರುವಂಥ ಕಷ್ಟ ದೂರ ಆಗಬೇಕು. ಬಸವಣ್ಣನವರಲ್ಲಿ ನಾನು ಇದು ಒಂದೇ ಪ್ರಾರ್ಥನೆ. ಅಪ್ಪವರು ಗುಡ್ಡದ ಮುತ್ತಿಯವರ ಹತ್ರ ಪ್ರಾರ್ಥನೆ ಮಾಡೋದೇನೆಂದ್ರೆ ನಮ್ಮ ಸದ್ಭಕ್ತರಿಗೆ ಒಳ್ಳೆಯದಾಗಲಿ, ಅವರು ಆರೋಗ್ಯವಂತರಾಗಿರಬೇಕು, ಅವರು ಸಮಾಧಾನವಾಗಿರಬೇಕು, ಅವರಿಗೆ ಕುಂದು ಕೊರತೆ ಬರಲಾರ್ದಂಗೆ ನೋಡ್ಕೊಳ್ಳಪ್ಪ ಅಂತ ನಾನು ದಿನನಿತ್ಯಲೂ 3 ಹೊತ್ತು ಪೂಜಾ ಮಾಡೋದು ಎದಕ್ಕಂದ್ರೆ ಸದ್ಭಕ್ತರ ಸಲುವಾಗಿ. ಅಂಥ ಒಂದು ಕಾರ್ಯಕ್ಕೆ ಇಲ್ಲಿವರೆಗೆ ನಮ್ಮ ಗಡಿಗೌಡಗಾಂವದ ಅಪ್ಪಗಳು ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಹೇಳಿದರು. ಸಂಚಾರಿ ಬಸವ ಪುರಾಣ ಹೇಗೆ ಮಾಡಬೇಕು, ಅದನ್ನು ಹೇಗೆ ಸ್ವಾಗತಿಸಬೇಕು ಅನ್ನುವಂಥದ್ದನ್ನು ಕೂಡ ಅಜ್ಜಾರು ಅಪ್ಪಣೆ ಪಡಿಸಿದರು. ನಮ್ಮ ಉಪ್ಪಿನ ಬೆಟಗೇರಿಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ನಾಳೆ ಬರ್ತಕ್ಕಂಥ 21 ದಿನದ ಪರ್ಯಂತರವಾಗಿ ಬಸವ ಪುರಾಣ ನಡಿಬೇಕು. ಇಲ್ಲಿ ನಡೆಸಿಕೊಡ್ತಾರೆ ಯಾರು ಅಂದ್ರೆ ಉಪ್ಪಿನ ಬೆಟಗೇರಿಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು. ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಮತ್ತು ನಮ್ಮ ಗಡಿಗೌಡಗಾಂವದ ಸ್ವಾಮಿಗಳು 21 ದಿನದ ಪರ್ಯಂತರವಾಗಿ ಹಳ್ಳಿಯ ಮೇಲೆ ಸಂಚಾರಿ ಬಸವ ಪುರಾಣವನ್ನು ನಡೆಸಿಕೊಡ್ತಕ್ಕಂಥವರು ನಮ್ಮ ಗಡಿಗೌಡಗಾಂವದ ಶಾಂತವೀರ ಶಿವಾಚಾರ್ಯರು. ಅವರ ಪುರಾಣ ಅಂತೂ ನೀವೆಲ್ಲ ಕೇಳಿರಿ, ಪ್ರವಚನ ಕೇಳಿರಿ, ಯೂಟ್ಯೂಬ್ನಾಗೆ ಕೇಳಿರಿ. ಅವರು ಮುಂದೆ ನೋಡಿದ್ರೆ ಒಂದು ದಮ್ಮ ನಕ್ಕ ಅವ್ರ ಪಾದಕ್ಕೆ ನಮಸ್ಕಾರ ಮಾಡುವಂಥದ್ದು. ಅದಕ್ಕೆ ಯಾಕಂದ್ರೆ 12ನೇ ಶತಮಾನದೊಳಗ ನಗೆಮಾರಿ ತಂದಿ ಅಂತಿದ್ರಂತ. ಆ ನಗೆಮಾರಿ ತಂದಿ ಏನು ಮಾಡ್ತಿದ್ರು ಅಂದ್ರೆ ಶರಣರ ನಗಸ್ತಿದ್ರಂತ. ನಗಸುದೇ ಅವರ ಕಾಯಕ, ಅದಕ್ಕೆ ಅವರ ನಗಮಾರಿ ತಂದೆ ಅಂತ. ಹಂಗ ನಮ್ಮ ಈ 21ನೇ ಶತಮಾನದೊಳಗ 21ನೇ ಶತಮಾನದೊಳಗ ಅತ್ಯಂತ ನೋಡದ ತಕ್ಷಣ, ಪೂಜ್ಯರನ್ನ ನೋಡದ ತಕ್ಷಣ ನಗು ಬರುವುದು ಯಾವಾಗ ಅಂತಕ್ಕಂದ್ರೆ ಗಡಿಗಡುಗಾವದ ಅಪ್ಪವರ ಪ್ರವಚನ ಕೇಳಿದ್ರೆ ನೋಡಿದ್ರೆ ಸಾಕವ್ರು, ಯಪ್ಪ ಏನ್ ನಗಿಸ್ತಾರ್ರಿ ಅವರು ಅಂತ. ಯಾಕಂದ್ರೆ ಅದು ಎಲ್ಲರಿಗೂ ಒಲೆಯಲ್ಲ, ಅದು ಅವ್ರಿಗೆ ಒಲ್ತು ಬಿಟ್ಟದ. ಹೇಳುವ ಮಾತಿನ ವೈಖರ್ಯ, ಶಾಸ್ತ್ರ ಪುರಾಣಗಳು, ಆ ಬದ್ಧತೆ ಪೂಜ್ಯರಲ್ಲಿ ಎದ್ದು ಕಾಣುತ್ತದ. ಅವರ ಒಂದು ನಾವು ಹೆಂಗ ಮಾಡಿದೇವಂದ್ರೆ ನಕ್ಕೋಂತ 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 ಬಸವಣ್ಣನವರ ಪುರಾಣವನ್ನ ಕೇಳುವುದು. ಹಂಗ ನಮ್ಮ ಉಪ್ಪಿನ ಬೆಟಗೇರಿಯ ಪೂಜ್ಯರ ಪುರಾಣ, ಉಪ್ಪಿನ ಬೆಟಗೇರಿಯ ಪೂಜ್ಯರ ಪುರಾಣ ನಾವು ಹಚ್ಚಬೇಕು ಅಂತ 15 ವರ್ಷ ಆಯ್ತು. ಅಜ್ಜಾರ ಪಾದದೊಳಗ ಅರಿಕೆ ಮಾಡ್ಕೊಳಕತ್ತ 15 ವರ್ಷ ಆಯ್ತು. 15 ವರ್ಷ ನಿಮ್ ಗಮನಕ್ಕಿರ್ಲಿ. 15 ವರ್ಷದಿಂದ ಅವರಿಗೆ ಬಿಡುನೇ ಸಿಗ್ತಾ ಇಲ್ಲ. 15 ವರ್ಷದಿಂದ ಬಿಡು ಸಿಗ್ತಾ ಇಲ್ಲ. ಗುಡ್ಡದ ಮತ್ತೆ ಈ ಸಾರಿ ಏನೋ ನಮಗ ಯಾವ ಜನ್ಮದ ಪುಣ್ಯನೋ ಅಪ್ಪವರು ಅವರಂದ್ರೆ, ಏ ಮುತ್ತೆ ಖೇಡಗಿ ಮುತ್ತೆ ಈ ಸಾರಿ ನೀನು ಬಲಿ ಪುರಾಣ ಮಾಡಾನು ಅಂತ ಅವರಾಗೆ ಕೂತು ಅಪ್ಪಣಿ ಮಾಡಿದ್ರು. ನಮ್ಮ ಭಿನ್ನ ಗುಡ್ಡದ ಮುತ್ಯನ ಭಿನ್ನ ಆಶೀರ್ವಾದ ಇವೆಲ್ಲವೂ ಕೂಡ ಫಲಿಸಿ ಇವತ್ತು ನಮಗ ಅಜ್ಜಾರು ಅವರ ನೇತೃತ್ವದ ನಡೆದದ. ನಮ್ಮ ಅಮ್ಮಿನಗಡದ ಅಪ್ಪಗಳ ಸನ್ನಿಧಿ ಗೌರವ ಅಧ್ಯಕ್ಷತೆಯೊಳಗ ಮತ್ತು ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಇವರು ಪುರಾಣಕ್ಕಷ್ಟೇ ಬರೋರು, ಅವತ್ತೇ ಬರೋರು. ಆದ್ರೆ ಈಗ ನಮ್ಮ ಈ ಗ್ರಾಮಕ್ಕೆ ಈ ಮೀಟಿಂಗ್ ಸಲುವಾಗಿ, ಈ ಕಾರ್ಯಕ್ರಮದ ಸಲುವಾಗಿ ಅಮೀನಗಡ ಅಜ್ಜಾರಾತು, ಉಪ್ಪಿನ ಬೆಟಗೇರಿ ಅಜ್ಜಾರಾತು, ಮತ್ತು ನಮ್ಮ ಶಾಂತವೀರ ಶಿವಾಚಾರ್ಯರಾಯ್ತು, ಆಮೇಲೆ ಹಿಂಚಿಗೇರಿ ಅಜ್ಜಾರಾಯ್ತು, ರೋಡಿಗೆ ಅಜ್ಜಾರಾಯ್ತು, ಶಿವಪುರ ಅಜ್ಜಾರಾಯ್ತು, ಅಗ್ರಖೇಡ ಅಜ್ಜಾರಾಯ್ತು. ಸಾಧಾರಣ ಈಗ 5-6 ಸರಿ ಬಂದು ಹೋದ್ರು ಇದು. ಅದರ ಜೊತೆಗೆ ತಾವೆಲ್ಲರೂ ಕೂಡ ಈ ಊರಿನ ಹಿರಿಯರು, ಕಿರಿಯರು, ತಾಯಿದರೆಲ್ಲರೂ ಸೇರಿ ಇದನ್ನು ಏನೋ ಒಂದು ಅದ್ಭುತವಾಗಿ ಕಾರ್ಯಕ್ರಮ ಮಾಡಬೇಕಂತ ಮಾಡಿರಲ್ಲ. ನಮ್ಮ ಅಜ್ಜಾರು ಪುರಾಣ ಕಟ್ಟೆ ಬಂದು ವೇದಿಕೆ ಮ್ಯಾಗ ಕುಂಡ್ರವ್ರು. ಆದ್ರೆ ಈ ಕಾರ್ಯಕ್ರಮದ ಪೂರ್ಣ ಜವಾಬ್ದಾರಿ ಹೊತ್ಕೊಂಡು ಮಾಡಾಕತ್ತಾರ. ಅದು ನಮ್ಮ ಭಾಗದ ಜನರ ಒಂದು ಸೌಭಾಗ್ಯ ಅನ್ನತಕ್ಕಂಥದ್ದು ನಾವು ಇಲ್ಲಿ ಪೂಜ್ಯರ ಪಾದದೊಳಗ ಅರಿಕೆ ಮಾಡ್ಕೊಂತೇವು. ಯಾಕಂದ್ರೆ ಅವರು ವೇದಿಕೆಗಷ್ಟೇ ಬಂದು ಆಶೀರ್ವಾದ ಮಾಡಿ ಹೋಗೋರು, ಪುರಾಣ ಹೇಳೋರು. ಆದ್ರೆ ಇವತ್ತ ಅತ್ಯಂತ ಸರಳವಾಗಿ ಸುಂದರವಾಗಿ ಪೂಜ್ಯರು ನಮ್ಮ ಮೇಲೆ, ಈ ಭಾಗದ ಜನತೆಯ ಮೇಲೆ ಅತ್ಯಂತ ಗೌರವಪೂರ್ವಕವಾಗಿ ಗೌರವಪೂರ್ವಕವಾಗಿ, ಆಶೀರ್ವಾದಪೂರ್ವಕವಾಗಿ ಅತ್ಯಂತ ಉತ್ಸಾಹದಿಂದ ಇದನ್ನು ಚೆನ್ನಾಗಿ ಮಾಡೋಣ, ಚೆನ್ನಾಗಿ ಮಾಡೋಣ ಅಂತ ಹೇಳಿ ಅವರು ಆಶೀರ್ವಾದ ಮಾಡಿ ಈ ಕೆಲಸ ಮಾಡಾಕತ್ತಾರಲ್ಲ, ನಿಜಕ್ಕೂ ಕೂಡ ಬಹಳ ಸಮಾಧಾನ ತರಿಸ್ತದೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ, ಎಲ್ಲರೂ ಏನು ಸಾಧಾರಣ ಎಷ್ಟು ಹಳ್ಳಿಗಳಿಂದ ಇಲ್ಲೆಲ್ಲ ತಾವೆಲ್ಲ ಬಂದಿರಲ್ಲ, ಗುಡ್ಡದ ಬಸವರಾಜೇಂದ್ರನ ಅಂತಃಕರಣ ನಿಮ್ಮೆಲ್ಲರ ಮೇಲೆ ಇರಲಿ, ಎಲ್ಲ ಪೂಜ್ಯರ ಅಂತಃಕರಣ ಆಶೀರ್ವಾದ ಇಲ್ಲಿ ಇರಲಿ ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಶಾಸಕರು ಈಗ ತಾನೇ ಬಂದಾರ, ಅವರಿಗೆ ನಾವೆಲ್ಲ ಚಪ್ಪಾಳಿ ಮುಖಾಂತರವಾಗಿ ಅವರನ್ನು ಸ್ವಾಗತ ಕೋರೋಣ. ಅವರ ಜೊತೆಗೆ ನಮ್ಮ ಬಸವರಾಜ ಕುಮುಷ್ಗಿ ಸಾವ್ಕಾರು ಕೂಡ. ಶಿವಸಾಂಬಜೇ ನಮಃ ಪರಾವತೇಶ್ವರ. ಬಸವರಾಜೇಂದ್ರ ಶಿವಯೋಗಿ ಮಹಾರಾಜ್ ಕಿ, ಹಾನಗಲ್ಲ ಗುರುಕುಮಾರ ಶಿವಯೋಗಿ ಮಹಾರಾಜ್ ಕಿ. ಈ ರೀತಿಯಾಗಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ನಾವು ಯಾಕೆ ಒಂದು ಸ್ವಲ್ಪ ಸಮಯ ಮುಂದಕ್ಕೆ ಹಾಕುವಂತ ಬಂದೇವಂದ್ರೆ, ನಮ್ಮ ಭಾಗದ ಸಾಹೇಬರು, ರಾಜಾ ಸಾಹೇಬರು ಅವರು ಬರಾಕತ್ತಿದ್ರು ಅಂಥೇಳಿ ಒಂದಿಷ್ಟು ಟೈಮ ಮುಂದಕ್ಕೆ ಜಗ್ಗಿದೆವು, ಅನ್ಯಥಾ ಭಾವಿಸಬಾರದು ಅನ್ನುವಂಥ ಮಾತನ್ನು ತಮ್ಮಲ್ಲೆಲ್ಲ ವಿನಂತಿಪೂರ್ವಕವಾಗಿ ಪ್ರಾರ್ಥಿಸಿ, ಈ ಕಾರ್ಯಕ್ರಮದೊಳಗೆ ಏನೇನು ಸೇವಾ ಸಿಗ್ತದ ತಾವೆಲ್ಲ ಭಕ್ತಿಯಿಂದ ನೋಡಿ, ನಮ್ಮೂರಾಗ ನಿಮ್ಮೂರಾಗ ಅಂತೇನು ಹೇಳ್ತಿರಲ್ಲ, ಅದು ನಿಜಕ್ಕೂ ಕೂಡ ನೋಡಿ ನನಗೆ ಬಹಳ ಸಂತೋಷ ಆಗಿದೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.